ಮನೆಗೆ, Rtdesai ಅವ್ರ ಮನೆಗೆ ಇಲ್ಲ ಹಿಂಗೆ ಹಿಂಗೆ ಜನತಾ ಬಜಾರ್ ಚುನಾವಣೆ ನಡೆದಿತ್ತು, ಇವ್ರನ್ನ ಡೈರೆಕ್ಟರ್ ಮಾಡ್ಬೇಕಾಗೈತಿ, ಇಂಥವಂಥವ್ರೆಲ್ಲ ವಿರೋಧ ಮಾಡ್ತಾರೆ ಅಂತ ತಿಳ್ಕೊಂಡು ಹೇಳಿದೆ. ಇವ್ರೊಬ್ಬರು ಬಿಟ್ಟು, Rtdesai ಅವ್ರೊಬ್ಬರು ಬಿಟ್ಟರೆ ಎಲ್ಲ ಎಸ್ ಬಿ ಪಾಟೀಲು, ಗಂಗಲ್, ಪೂಜಾ ಗಂಗಲ್ ಅವರು ಎಮ್ ಎಲ್ ಎ ಅವರು, ನಮ್ಮ ಬಾಗಲಕೋಟೆ ಎಮ್ ಎಲ್ ಎ ಮುರ್ನಾಳ್ ಅವರು, ಅದನ್ನು ನಾಗರಾಳ ಸಂಗಪ್ಪನವರು ಎಲ್ಲರೂ ಕೂಡಿ ಏನು Rtdesai ಅವರು ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೋ ಅವ್ರನ್ನ ಮಾಡಿಬಿಡ್ಬಾರ್ದಂಗೆ ಪ್ರಯತ್ನ ನಡೀತು. ಹಠವಾದಿ ಆ ಯಾರಿಗೆ ಗುಳೇದ ಗುಡ್ಡಿಗೆ ಇನಾನಿಗೆ ಹೇಳಿದರು, ಹೈಯೆಸ್ಟ್ ವೋಟ್ಗಳನ್ನು ನಾವು ಮಾಡಿಸಿದ್ದೀವಿ, ಇನಾನಿಯವರು ಇದ್ದು ನಾವಿಬ್ಬರು ಕೂಡಿ ಚುನಾವಣೆ ಮಾಡಿದ್ರೆ ಅಷ್ಟು ಸೋಲ್ತಿದ್ವು ಅವರು. ಹೇಳಿದ್ರು ನೀವಿಬ್ಬರು ಚುನಾವಣೆ ಮಾಡಿ ಗಟ್ಟಿ ಆಗ್ಬೇಕಂತ ಹೇಳಿದ್ರು, ಹ್ಞೂ ಅಂತ ಹೇಳಿದ್ದೀವಿ. ಅವಾಗ ಅನಿವಾರ್ಯವಾಗಿ ಕಾಂಪ್ Rtdesai ಅವ್ರು ಇದ್ದಲ್ಲೇ ಕಾಂಪ್ರಮೈಸಿಗೆ ಬಂದರು. ಅವಾಗ ನನ್ನ ಇನಾನಿನ ಬಿಟ್ಟು ಕೊಡಲಿಲ್ಲ ಯಾರು, ದೇಸಾಯಿ ಅವರು. ಅದ ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡುವಂಥದ್ದನ್ನು ಸಹಿತ ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಆ ಮನುಷ್ಯ Rtdesai ಅವರು ಯಾವುದೇ ಕೆಲಸ ಒಮ್ಮೆ ಮಾತು ಕೊಟ್ರಂದ್ರೆ ಅದು ಹೊಳ್ಳಿ ತಗೋತಿದ್ದಿಲ್ಲ ಅದನ್ನು, ಅದು ಸರಿ ಇರಲಿ ತಪ್ಪಿರಲಿ, ಒಮ್ಮೆ ನಿರ್ಣಯ ಮಾಡಿದ್ರೆ ಹಂಗೆ ಒಂದು ರಾಜಕೀಯ ಆಡಳಿತ. ಅದನ್ನು ಅಷ್ಟೇ ಪ್ರಭಾವಶಾಲಿ ಇದ್ದರು. ಎಲ್ಲ ನಿಮ್ಮ ಸಂಘ ಸಂಸ್ಥೆಗಳನ್ನು ಕಟ್ಟಲಿಕ್ಕೇನು ಅವರೇ Rtdesai ಅವರು ಕಾರಣಕರ್ತರು ಅನ್ನುವಂಥದ್ದು ನಂದು ಬ ತಿಳುವಳಿಕೆ. ಹೌದಲ್ರಿ? ನಿಮ್ಮ ಕಾಲೇಜುಗಳು, ಇದು ಹೈಸ್ಕೂಲು ಮತ್ತೊಂದು ಎಲ್ಲ Rtdesai ಅವ್ರ ಕಾಲದಾಗ ಅದು. ನಾವು ಅವರ ಅಂತ್ಯ ಸಂಸ್ಕಾರಕ್ಕೆ ಬಂದಿದ್ದೀವಿ. ಕೆಲವೇ ಕೆಲವು ಜನರು ಅಷ್ಟು ದೊಡ್ಡ ಪ್ರಮಾಣದೊಳಗೆ ಜನರು ಕೂಡಿದ್ದನ್ನು ಅವಾಗ ನೋಡಿದ್ದು ನಾನು. ಅವಾಗ ನೋಡಿದ್ದು ನಾವು ದೊಡ್ಡ ಪ್ರಮಾಣದೊಳಗೆ ಅವ್ರ ಅಂತ್ಯಕ್ರಿಯೆಗೆ ಜನರು ಬಂದಿದ್ದರು. ಅಷ್ಟು ಅಪಾರವಾದಂಥ ಜನಮನವನ್ನು ಅವರು ಗೆದ್ದಿದ್ರು ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಹೊಸ ನನ್ನಲ್ಲಿದೆ. ಯಾರು ಇದಲ್ದನ ಈ ಬಾಗಲಕೋಟೆ ತಾಲೂಕಲ್ಲಿ ಕೆಲವು ಹಳ್ಳಿ ನೀರಾವರಿ ಆಗ್ತಾವೆ, ಯೋಜನೆ ಒಳಗೆ ಖಜ್ಜಿಡೋಣಿ ಮತ್ತೊಂದು ಆಗ್ತಾವ. ಒಂದು ಹೆರ್ಕಲ್ ಸೌತ್, ಹೆರ್ಕಲ್ ನಾರ್ತ್ ಒಳಗೆ ನಮ್ಮ ಬೀಳಗಿ ತಾಲೂಕಿನ ನಾಲ್ಕಾರು ಹಳ್ಳಿಗಳು ಸೇರಿದವು, ಅಲ್ಲಿ ಸಹಿತ ಕೆನಾಲ್ ಮುಗಿದಿದೆ. ಹೆರ್ಕಲ್ ಸೌತು, ಹೆರ್ಕಲ್ ನಾರ್ತು, ಹೆರ್ಕಲ್ ಸೌತದ್ದು ಕೆಲವು ಕೆನಾಲ್ ವರ್ಕ್ ಇನ್ಕಂಪ್ಲೀಟ್ ಆಗಿ ಉಳಿದಿದ್ದಾವೆ. ಅವೆಲ್ಲವೂ ಮೊನ್ನೆ ಕರೆದು ಚೀಫ್ ಇಂಜಿನಿಯರ್ಗೆ ಬೈದಿದ್ದೀನಿ. ಅದಕ್ಕೆ ಅಷ್ಟನ್ನು ಮುಗಿಸಿದಾಗ ಮಾತ್ರ ನಿಮ್ಮದು ಸಂಪೂರ್ಣ ಭೂಮಿ ನೀರಾವರಿ ಆಗಲಿದೆ. ಆಮೇಲೆ ಇನ್ನೊಂದು ಯಾಕೋ ಏನೋ ಗೊತ್ತಿಲ್ಲ,
ನಮ್ಮೂರಿಗೆ ನೀರಿಲ್ಲ, ನಮ್ಗೆ ನೀರಾವರಿ ನಮ್ದು ಹೇಳಲಿಲ್ಲ,
ಎಲ್ಲ ನಿಮ್ಮೂರು ಬದಾಮಿ ತಾಲೂಕು ಒಟ್ಟು ಕ್ಷೇತ್ರ ನೀರು ಬಿಡ ಬಿಟ್ಟೈತೇನು?
ನಮಗೆ ನೀರ ಬರುದಿಲ್ಲ.
ಅದೇ ಮುಂದೆ ಆದಾಗ ಬರ್ತದೆ.
ಹ್ಞೂ ರೀ ಸಾಹೇಬ್ರ, ತೋರಿ.
ಹೇಳ.